ಪ್ರಧಾನಿ ನರೇಂದ್ರ modi ಅವರು ವಿಶ್ವಗುರು. ಅವ್ರು ಒಂದ್ ಫೋನ್ ಮಾಡಿದ್ರೆ ರಷ್ಯಾ ಉಕ್ರೇನ್ ಯುದ್ಧವೇ ನಿಲ್ಲತ್ತೆ.
वाल रुकवा दी पापा।
ಅವರ ಕೈ ಕುಲ್ಕೋಕೆ ಅಮೆರಿಕ, ಬ್ರಿಟನ್ ನಂತಹ ದೇಶಗಳ ನಾಯಕರು ಕಾತರದಿಂದ ಕಾಯ್ತಾರೆ. ಅವ್ರು ಬಂದ ಮೇಲೇನೆ ಇಡೀ ಜಗತ್ತಿಗೆ ಭಾರತ ಅನ್ನೋ ದೇಶವೂ ಇದೆ ಅಂತ ಗೊತ್ತಾಗಿದ್ದು. ಅಷ್ಟೇ ಯಾಕೆ, ಇತ್ತೀಚೆಗೆ ಗೊತ್ತಾದ ಹಾಗೆ ಮೋದಿಜಿ ತಾಯಿಯ ಗರ್ಭದಿಂದ ಹುಟ್ಟಿದವರೇ ಅಲ್ಲ, ಅವರನ್ನ ಸಾಕ್ಷಾತ್ ದೇವರೇ ಯಾವುದೋ ಮಹಾನ್ ಕೆಲ್ಸಕ್ಕಾಗಿ ಮೇಲಿಂದ ಕೆಳಗಿಳಿಸಿದ್ದಾರೆ. ಆ ಕೆಲಸ ಮುಗಿಯೋವರೆಗೂ ಮೋದಿಜಿ ಮೇಲೆ ಆ ದೇವರ ಅಭಯ ಹಸ್ತ ಇರುತ್ತೆ. ಅದಕ್ಕಾಗಿ ಅವರು ಯಾರನ್ನೂ ಕೇರ್ ಮಾಡ್ಬೇಕಾಗಿಲ್ಲ, ಯಾರ ಹಂಗೂ ಅವರಿಗಿಲ್ಲ. ಅಂತಹ ಮೋದಿಜಿ ಬಂದ್ರು ಅಂದ್ರೆ ಇಡೀ ಬಿಜೆಪಿ ಪಕ್ಷ, ಅದರ ಘಟಾನುಘಟಿ ನಾಯಕರು ಎಲ್ಲರೂ ಫುಲ್ ಸೈಲೆಂಟ್ ಆಗಿ ಹೆಡ್ ಮಾಸ್ಟರ್ ತರಗತಿಯೊಳಗೆ ಬರುವಾಗ ಎದ್ದು ನಿಲ್ಲುವಂತೆ ನಿಂತು ವಿಧೇಯರಾಗಿ ನಮಸ್ಕರಿಸ್ತಾರೆ. ಅಲ್ಲಿ ಬಂದು ಮೋದಿಜಿ ತಮ್ಮ ಮನ್ ಕಿ ಬಾತ್ ಹೇಳ್ತಾರೆ. ಅದಕ್ಕೆ ಅಲ್ಲಿದ್ದ ಎಲ್ಲ ಬಿಜೆಪಿ ಮುಖಂಡರು ಹೌದೌದು ಅನ್ನುವಂತೆ ತಲೆಯಾಡಿಸ್ತಾರೆ. ಅಲ್ಲಿಗೆ ಬಿಜೆಪಿ ಸಭೆ ಬರ್ಖಾಸ್ತು. ಆದ್ರೆ ಅಂತಹ ವಿಶ್ವಗುರು ದೇವರ ದೂತ ಮೋದಿಜಿ ಅವರು ಲೋಕಸಭೆ ಚುನಾವಣೆ ಫಲಿತಾಂಶ ಬಂದ ಮೇಲೆ ತಮ್ಮ ಪಕ್ಷ ಬಿಜೆಪಿಯ ಒಂದೇ ಒಂದು ಅಧಿಕೃತ ಮೀಟಿಂಗ್ ಕರೆದೇ ಇಲ್ಲ. ತಮ್ಮ ಪಕ್ಷದಿಂದ 240 ಸಂಸದರು ಆಯ್ಕೆಯಾಗಿದ್ದಾರೆ. ಅವರನ್ನು ಕರೆದು ಪಕ್ಷದ ಒಂದು ಸಂಸದೀಯ ಸಭೆ ನಡೆಸಿಲ್ಲ. ಆ ಸಭೆಯಲ್ಲಿ ಎಲ್ಲರೂ ಹೊಸ ಸಂಸದರು, ನಮ್ಮ ಪಕ್ಷದಿಂದ ನೀವೇ ಸಂಸದೀಯ ನಾಯಕರಾಗಬೇಕು ಅಂತ ಒಮ್ಮತದ ನಿರ್ಧಾರ ಮಾಡಿಲ್ಲ. ಚುನಾವಣಾ ಫಲಿತಾಂಶ ಬಂದ ಬೆನ್ನಿಗೆ ಸರ್ಕಾರ ರಚಿಸುವ ನಿಟ್ಟಿನಲ್ಲಿ ಮೊದಲು ಆಗ್ಬೇಕಿದ್ದಿದ್ದು ಆ ಸಭೆ. ಅಲ್ಲಿ ಮೋದಿಜಿ ಬಿಜೆಪಿಯ ಸಂಸದೀಯ ನಾಯಕರಾಗಿ ಆಯ್ಕೆಯಾದ ಬಳಿಕ NDA ಸಂಸದೀಯ ಸಭೆ ನಡಿಬೇಕಿತ್ತು. ಅಲ್ಲಿ ಮತ್ತೆ ಇಡೀ NDA ಸಂಸದೀಯ ಸಭೆ ನಡೆದು ಅಲ್ಲೂ ಮೋದಿಜಿ ನಾಯಕರಾಗಿ ಆಯ್ಕೆ ಆಗ್ಬೇಕಿತ್ತು. ಆದ್ರೆ ನಿನ್ನೆ NDA ನಾಯಕರ ಸಭೆ ನಡೆಸಿ ನಾಯಕರಾಗಿ ಆಯ್ಕೆಯಾದ ಮೋದಿಜಿ ಇವತ್ತು NDA ಸಂಸದರ ಸಭೆ ಕರೆದು ಅಲ್ಲಿ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಆದ್ರೆ ಚುನಾವಣೆಯಲ್ಲಿ ದೇಶದ ಅತಿದೊಡ್ಡ ಪಕ್ಷವಾಗಿ ಮೂಡಿ ಬಂದಿರುವ ಬಿಜೆಪಿಯ ಸಂಸದೀಯ ಸಭೆನೇ ಶುಕ್ರವಾರ ಸಂಜೆವರೆಗೂ ನಡೆದಿಲ್ಲ. ಯಾಕೆ ಹೀಗೆ? ಎಲ್ಲಾದ್ರೂ ಪಕ್ಷದ ಸಭೆ ಕರೆದ್ರೆ ಅಲ್ಲಿ ಯಾರಾದ್ರೂ ಎದ್ ನಿಂತು ಪಕ್ಷಕ್ಕೆ ಇಷ್ಟೊಂದು ಹಿನ್ನಡೆ ಆಗಿದ್ದು ಹೇಗೆ ಅಂತ ವಿಮರ್ಶೆ ನಡಿಬೇಕು. ಈ ಹಿನ್ನಡೆಗೆ ಕಾರಣರಾದವರು ಹೊಣೆ ಹೊರಬೇಕು. ಅವರದಕ್ಕೆ ಕ್ರಮ ಎದುರಿಸಬೇಕು ಅಂತ ಹೇಳ್ಬಿಟ್ರೆ ಅನ್ನೋ ಭಯ ಮೋದಿಜಿಯನ್ನ ಕಾಡ್ತಾ ಇದೆಯಾ? ಕಳೆದ 10 ವರ್ಷಗಳಲ್ಲಿ ತಾನು ಅದುಮಿಟ್ಟ ನಿತಿನ್ ಗಡ್ಕರಿ, ಶಿವರಾಜ್ ಸಿಂಗ್ ಚೌಹಾಣ್ ರಂತಹ ನಾಯಕರು ಗೆದ್ದು ದಿಲ್ಲಿಗೆ ಬಂದಿದ್ದಾರೆ. ಅವರೆಲ್ಲರೂ RSSಗೂ ಆಪ್ತರು. ಅವ್ರ ಜೊತೆ RSS meeting ಮಾಡಿದೆ ಅನ್ನೋ ಸುದ್ದಿಗಳು ಇದೆ. ಚುನಾವಣೆ ನಡೀತಿರುವಾಗಲೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರು ನಮಗೀಗ RSS ಬೇಕಾಗಿಲ್ಲ ಅಂತ ಹೇಳಿ ಇನ್ನೊಂದು ಸಮಸ್ಯೆ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಬಿಜೆಪಿ ಸಭೆ ಮಾಡುವ ಬದಲು NDA ಸಭೆ ಮಾಡೋದೇ ಒಳ್ಳೇದು ಅಂತ ಅನ್ಸಿರ್ಬೇಕು ಮೋದಿಜಿ ಹಾಗೂ amit shah ಅವರಿಗೆ ಅನ್ನೋ ಚರ್ಚೆ ದಿಲ್ಲಿಯಲ್ಲಿ ಶುರುವಾಗಿದೆ. ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ನಾಯ್ಡು ಅವರನ್ನ ಹೇಗೂ ಸಂಭಾಳಿಸಬಹುದು, ಆದ್ರೆ ತಾನು ಮಾತಾಡೋಕ್ ಬಿಡದೆ ಮೂಲೆಗೆ ಸೇರಿಸಿದ್ದ ಬಿಜೆಪಿಯ ದೊಡ್ಡ ನಾಯಕರನ್ನ ಎದುರಿಸೋದು ಬಹಳ ಕಷ್ಟ ಅಂತ ಮೋದಿಜಿಗೆ ಅನ್ಸಿರ್ಬೇಕು. ನಯ ವಿನಯ, ಟೀಕೆ ಟಿಪ್ಪಣಿಗಳಿಗೆ ಕಿವಿಯಾಗುವ ಅಭ್ಯಾಸ ಮೋದಿಜಿ ಅವರಿಗೆ ಇಲ್ವೇ ಇಲ್ಲ. ಸಲಹೆ ಸೂಚನೆಗಳನ್ನ ಅವರು ಕೇಳಿದವರೇ ಅಲ್ಲ. ಈಗ ಅದನ್ನ ರೂಢಿಸ್ಕೊಳ್ದೆ ಬೇರೆ ದಾರಿನೂ ಇಲ್ಲ. ಪರಮಾತ್ಮನ ಪ್ರತಿನಿಧಿಗೆ ಇದು ಬಹಳ ಇಕ್ಕಟ್ಟಿನ ಸಮಯ.